ಭ್ರೂಣಲಿಂಗ ಪತ್ತೆ ಮತ್ತು ಹತ್ಯೆ ಮತ್ತೆ ಹೊಗೆಯಾಡುತ್ತಿದೆ. ಬಹುತೇಕ ಮಂಡ್ಯ ಜಿಲ್ಲೆಗೆ ಸೀಮಿತವಾಗಿದ್ದಂಥದ್ದು ಅಥವಾ ಈ ಹಿಂದೆ ಇದ್ದಂತಹ ರಾಮನಗರ ಜಿಲ್ಲೆ ಅಥವಾ ಈಗಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಕೆಲವೇ ಸಂದರ್ಭಗಳಲ್ಲಿ ಊಹಾಪೋಹಗಳಿಗೆ ಸಂಬಂಧಪಟ್ಟಂತೆ ಇದ್ದಂತ ಭ್ರೂಣ ಹತ್ಯೆ ಅಥವಾ ಭ್ರೂಣ ಲಿಂಗ ಪತ್ತೆ ಈಗ ವ್ಯಾಪಕವಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಅಂದಿನ ರಾಮನಗರ ಜಿಲ್ಲೆ ಅಥವಾ ಈಗಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಅತಿ ದೊಡ್ಡದಾಗಿ ನಿರ್ಮಾಣವಾಗಿರುವಂತಹ ಜಿಲ್ಲಾ ಆಸ್ಪತ್ರೆಯಲ್ಲಿ ಭ್ರೂಣಲಿಂಗ ಪತ್ತೆ ನಡೆದಿದೆ. ಬೆಂಗಳೂರಿನಲ್ಲಿ ಅದನ್ನು ಹತ್ಯೆ ಮಾಡಲಾಗಿದೆ ಎಂಬ ಆರೋಪ ಕೇಳಿ ಬಂದಿದೆ. ಈಗಾಗಲೇ ಹಲವಾರು ಬಾರಿ ಇದ್ರ ಬಗ್ಗೆ ಎಷ್ಟೇ ಚರ್ಚೆ ಮಾಡಿದ್ರು ಸಹ ಎಲ್ಲೋ ಒಂದ್ ಕಡೆ ಮುಚ್ಚಿ ಹಾಕುವಂತಹ ಸಂದರ್ಭಗಳು ಹೆಚ್ಚಾಗ್ತಾವೆ ಅನ್ನುವಂಥದ್ದು ಸಾರ್ವಜನಿಕರ ಹೇಳಿಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಡಿ ಎಚ್ ಒ ಏನ್ ಹೇಳ್ತಾರಪ್ಪ ಅಂದ್ರೆ, ಇಲ್ಲಿ ನಡೆದಿರೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ, ಬಹುತೇಕ ಖಚಿತ ಅನ್ನುವಂಥದ್ದನ್ನು ಅವರು ಹೇಳ್ತಾರೆ.
ದಿನಾಂಕ ಇಪ್ಪತ್ತ್ ಮೂರರಂದು ಬೆಂಗಳೂರು ಅರ್ಬನ್ ಅಲ್ಲಿ ಬೆಂಗಳೂರು ಅರ್ಬನ್ ಅಲ್ಲಿ ಒಂದು ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಒಂದು ಅಬಾರ್ಷನ್ ಆಗಿರುತ್ತೆ. ಸೊ ಅದು ನಮಗೆ ಮಾಹಿತಿ ಬರಲಾಗಿ ನಮ್ಮ ಡಿ ಡಿ ಡೆಪ್ಯೂಟಿ ಡೈರೆಕ್ಟರ್ ಕಡೆಯಿಂದ ಮಾಹಿತಿ ಬಂದು ನಾವು ನಮ್ಮ ಟೀಮ್ ಇಲ್ಲಿ ನಮ್ಮ ಡಿಸ್ಟಿಕ್ ಟೀಮ್ ಅವರು ಸ್ಕ್ಯಾನಿಂಗ್ ಎಲ್ಲಾಗಿದೆ ಅಂತ ನಾವು ಟ್ರೇಸ್ ಮಾಡಿ ಹೋದಾಗ ಆ ಸ್ಕ್ಯಾನಿಂಗು ನಮ್ಮ ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಡಿಸ್ಟಿಕ್ ಹಾಸ್ಪಿಟಲ್ ಸ್ಕ್ಯಾನಿಂಗ್ ಆಗಿದೆ. ಅದನ್ನ ನಾವು ಈಗ ಟ್ರೇಸ್ ಮಾಡಿ ಆ ಪೇಷಂಟು ಯಾರು ಅಬಾರ್ಷನ್ ಮಾಡಿಸ್ಕೊಂಡ್ರು ಅವರು ವಾಣಿ ವಿಲಾಸ್ ಹಾಸ್ಪಿಟಲ್ ಇದ್ದಾರೆ. ಸೊ ಏನು ಕಾನೂನು ರೀತಿ ಕ್ರಮ ಆಗಬೇಕು, ಈಗ ಆಲ್ರೆಡಿ ನಾವು ಒಂದು ಪಿ ಸಿ ಆರ್ ಅಂದ್ರೆ ಪ್ರೈವೇಟ್ ಕಂಪ್ಲೇಂಟ್ ನ ಲಾಡ್ಜ್ ಮಾಡಿದೀವಿ. ಬೆಂಗಳೂರು ಅವರು ಅಲ್ಲಿಂದನೂ ಒಂದು ಎಫ್ ಐ ಆರ್ ಆಗ್ತಾ ಇದೆ. ಸೊ ಇದು ಈಗ ತನಿಖೆ ಹಂತದಲ್ಲಿದೆ. ಸೊ ಈ ತನಿಖೆ ಮೂಡಿ ಇನ್ನು ಎರಡು ಮೂರು ದಿವಸದಲ್ಲಿ ನಿಮ್ಗೆ ಕಂಪ್ಲೀಟ್ ವರದಿ ಕೊಡ್ತೀವಿ. ಈಗ ನಾವು ಈಗ ಸ್ಕ್ಯಾನಿಂಗ್ ಮಿಷಿನ್ ಸೀಸ್ ಮಾಡಿದೀವಿ, ಯಾವ್ದು ಟ್ಯಾಂಪರ್ ಆಗ್ಬಾರ್ದಂತ. ಮತ್ತೆ ಸಂಬಂಧಪಟ್ಟವ್ರ ಮೇಲೆ ಇನ್ನು ಒಂದು ಎರಡು ದಿನದಲ್ಲಿ ಕ್ರಮ ಆಗುತ್ತೆ. ಇಲ್ಲ, ಅದಕ್ಕೆ ನಾವು ಬದಲಿ ವ್ಯವಸ್ಥೆನೆ ಮಾಡ್ಕೊಂಡಿದೀವಿ. ಚನ್ನಪಟ್ಟಣದಿಂದ ನಮ್ಮ ವೈದ್ಯಾಧಿಕಾರಿಗಳು, ನಮ್ಮ ರೇಡಿಯಾಲಜಿಸ್ಟ್ ಬರ್ತಾ ಇದ್ದಾರೆ, ಬದಲಿ ವ್ಯವಸ್ಥೆ ಮಾಡ್ತೀವಿ. ಇಲ್ಲ, ಆಘಾತಕಾರಿ ಇದು. ಈಗ ನೀವು ಕೇಳ್ತಾ ಇದ್ದಂಗೆ ಈಗ ಅದು ತನಿಖೆ ಹಂತದಲ್ಲಿದೆ. ಸೊ ನಾವು ಏನು ಕಾನೂನು ರೀತಿ ಏನ್ ಮಾಡ್ಬೇಕು, ಸೀಸ್ ಮಾಡಿದೀವಿ, ಕಂಪ್ಲೇಂಟ್ ನ ಕೋರ್ಟ್ ಪ್ರೊಡ್ಯೂಸ್ ಮಾಡಿದೀವಿ. ಸೊ ಮುಂದಿನ ದಿನಗಳಲ್ಲಿ ಈ ಒಂದು ನಾಲ್ಕೈದು ದಿನದಲ್ಲಿ ಇದು ಸಂಪೂರ್ಣ ವರದಿ ನಾವು ಕೊಡ್ತೀವಿ.
ಆದ್ರೆ ಅಬಾರ್ಷನ್ ಅಥವಾ ಭ್ರೂಣ ಲಿಂಗ ಹತ್ಯೆ ಆಗಿರುವಂತದ್ದು ಬೆಂಗಳೂರಿನಲ್ಲಿ. ಹಾಗಾಗಿ ಆಕೆಯನ್ನ ಅಂದ್ರೆ ಆ ತಾಯಿಯನ್ನ ಆಸ್ಪತ್ರೆಗೆ ನಾವಲ್ಲಿ ಸೇರಿಸಿ ಚಿಕಿತ್ಸೆಯನ್ನ ಕೊಡ್ತಾ ಇದ್ದೀವಿ. ಮುಂದಿನ ಕ್ರಮವನ್ನ ಕೇವಲ ಮೂರು ದಿನಗಳಲ್ಲಿ ನಾವು ಏನ್ ಮಾಡ್ಬೇಕು ಅಂತೇಳಿ ತೀರ್ಮಾನವನ್ನ ಮೇಲಾಧಿಕಾರಿಗಳು ಮತ್ತು ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆಸಿ ತಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಹಿಂದೆ ರೇಡಿಯಾಲಜಿಸ್ಟ್ ಆಗಿದ್ದಂತಹ ಡಾಕ್ಟರ್ ಶಶಿಕಲಾ ಅನ್ನೋರ್ಗೆ ಎರಡು ಬಾರಿ ನೋಟಿಸ್ ನೀಡಲಾಗಿತ್ತು. ಚನ್ನಪಟ್ಟಣದಲ್ಲಿ ಆಕೆ ರೇಡಿಯಾಲಜಿಸ್ಟ್ ಆದಂತಹ ಸಂದರ್ಭ ಮತ್ತೆ ಈಗ ಬೆಂಗಳೂರು ದಕ್ಷಿಣ ಅಂದ್ರೆ ರಾಮನಗರ ಜಿಲ್ಲೆಯ ಜಿಲ್ಲಾಸ್ಪತ್ರೆಯಲ್ಲಿ ಆಗಿರುವಂತಹ ಸಂದರ್ಭದಲ್ಲೂ ಸಹ ಅವ್ರಿಗೆ ನೋಟಿಸ್ ನೀಡಲಾಗಿತ್ತು. ಇದರಿಂದ ಯಾರಿದ್ದ ಯಾರಿದ್ದಾರೆ ಅನ್ನೋದನ್ನ ಬಹಿರಂಗಪಡಿಸಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಜನಾರ್ದನ ಹೂತ್ಕೆರೆ ಎಂಬುವರು ವಿಮೋಚನಾ ಸಂಸ್ಥೆಯ ಹೇಳ್ತಾರೆ,
ರಾಮನಗರ ಜಿಲ್ಲೆಯಲ್ಲಿ ಪದೇ ಪದೇ ಗರ್ಭಪೂರ್ವ ಮತ್ತು ಪ್ರಸವ ಪೂರ್ವ ಭ್ರೂಣಲಿಂಗ ಪತ್ತೆ ಕಾನೂನು ಉಲ್ಲಂಘನೆ ಮಾಡಿ ಭ್ರೂಣಲಿಂಗ ಪತ್ತೆ ಮತ್ತು ಹತ್ಯೆ ಮಾಡುವ ಪ್ರಕರಣಗಳು ಆಗಿಂದಾಗೆ ಬೆಳಕಿಗೆ ಬರುತ್ತವೆ. ಆ ಈ ಸರ್ಕಾರಿ ಆಸ್ಪತ್ರೆಗೆ ಕಳೆದ ಎರಡು ವರ್ಷಗಳ ಹಿಂದೆನೆ ಜಿಲ್ಲಾ ತಪಾಸಣಾ ಮತ್ತು ಮೇಲ್ವಿಚಾರಣಾ ಸಮಿತಿಯ ತಂಡ ಭೇಟಿ ನೀಡಿ ಪಿಸಿಪಿಎನ್ಡಿಟಿ ಕಾಯ್ದೆಯ ಪ್ರಕಾರ ದಾಖಲೆಗಳ ಸರಿಯಾಗಿ ನಿರ್ವಹಣೆ ಮಾಡದ ಕಾರಣ ನೋಟಿಸ್ ಕೂಡ ಜಾರಿ ಮಾಡಿದೆವು. ಆದರೂ ಕೂಡ ಇಲ್ಲಿ ಆಗಿಂದಾಗೆ ಭ್ರೂಣಲಿಂಗ ಪತ್ತೆ ಮತ್ತು ಹತ್ಯೆಗೆ ಸಂಬಂಧಪಟ್ಟಂತಹ ದೂರುಗಳು ಕೇಳಿಬರುತ್ತಿದ್ದವು. ಆ ಇತ್ತೀಚೆಗೆ ನಡೆದಿರುವ ರಾಮನಗರ ಜಿಲ್ಲಾ ಆಸ್ಪತ್ರೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಕ್ಯಾನಿಂಗ್ ಮಾಡಿರುವ ವೈದ್ಯರು, ಗರ್ಭಪಾತದಲ್ಲಿ ಭಾಗಿಯಾಗಿರುವ ಸಂಪೂರ್ಣ ತಂಡ ಎಲ್ಲರನ್ನೂ ಕೂಡ ಆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಮತ್ತು ಉನ್ನತ ಮಟ್ಟದ ತನಿಖೆ ನಡೆಸಬೇಕು. ಮಂಡ್ಯದ ಆಲೆಮನೆ ಪ್ರಕರಣ ಪ್ರಕರಣದಂತೆ ಸರ್ಕಾರ ಕೂಡಲೇ ಈ ಪ್ರಕರಣವನ್ನ ಸಿಐಡಿ ತನಿಖೆ ನಡೆಸಿ ಈ ಪ್ರಕರಣದಲ್ಲಿ ಭಾಗಿಯಾಗಿರುವ ಎಲ್ಲರನ್ನೂ ಕೂಡ ಕಾನೂನು ರೀತಿ ಶಿಕ್ಷೆಗೆ ಒಳಪಡಿಸಬೇಕು. ವೈದ್ಯರನ್ನ ಕೂಡಲೇ ವೈದ್ಯರನ್ನ ಅಮಾನತು ಮಾಡಬೇಕು ಮತ್ತು ಸಿಬ್ಬಂದಿಗಳನ್ನ ವಿಚಾರಣೆ ನಡೆಸಿ ದಾಖಲೆಗಳನ್ನ ಸಂಗ್ರಹಿಸಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಕಾನೂನು ರೀತಿಯ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ರಾಮನಗರ ಜಿಲ್ಲೆಯ ಎಲ್ಲ ಪ್ರಗತಿಪರ ಸಂಘಟನೆಗಳು ಹಾಗೂ ಮಹಿಳಾ ಸಂಘಟನೆಗಳೊಟ್ಟಿಗೆ ಸೇರಿ ಬೃಹತ್ ಹೋರಾಟ ನಡೆಸಬೇಕಾಗುತ್ತೆಂದು ರಾಮನಗರ ಆರೋಗ್ಯ ಇಲಾಖೆ ಮತ್ತು ಸಂಬಂಧಪಟ್ಟಂತ ಜಿಲ್ಲಾಡಳಿತಕ್ಕೆ ಈ ಮೂಲಕ ಎಚ್ಚರಿಕೆ ನೀಡುತ್ತಿದ್ದೇವೆ.
ಇದು ಸಣ್ಣ ಮಟ್ಟದ ಅಲ್ಲ, ತುಂಬಾ ದೊಡ್ಡ ಮಟ್ಟದ್ದು. ಆಕೆಯನ್ನ ಯಾರು ಕರ್ಕೊ ಬಂದಿದ್ರು, ಆ ಆಶಾ ಕಾರ್ಯಕರ್ತೆ ಯಾರು, ಅಲ್ಲಿಂದ ಆರಂಭ ಆಗ್ಬೇಕು. ರೇಡಿಯಾಲಜಿಸ್ಟ್ ಅಷ್ಟೇ ಅಲ್ಲ, ಆಶಾ ಕಾರ್ಯಕರ್ತೆಯಿಂದ ರೇಡಿಯಾಲಜಿಸ್ಟ್, ಅದಕ್ಕೂ ಮೇಲ್ಪಟ್ಟಂತ ಅಧಿಕಾರಿಗಳ ಮೇಲೆ ಇದು ನಡಿಬೇಕು ಅನ್ನುವಂಥದ್ದು ಒಂದ್ ಕಡೆ. ಆದ್ರೆ ಈಗ ಸ್ಕ್ಯಾನಿಂಗ್ ರೂಮ್ ಅನ್ನ ಮುಚ್ಚಿರೋದ್ರಿಂದ ನೂರಾರು ರೋಗಿಗಳಿಗೆ ತೊಂದರೆ ಆಗ್ತಾ ಇದೆ ನಿಜ. ಸಾಕ್ಷಿ ನಾಶ ಆಗ್ಬಾರ್ದು ಅನ್ನೋ ಕಾರಣದಿಂದ ಮುಚ್ಚಿದ್ದೀವಿ ಅನ್ನುವಂಥ ಮಾತು ಸತ್ಯ. ಆದ್ರೆ ಎಷ್ಟು ದಿವಸ ಇದರಿಂದ ಎಷ್ಟು ರೋಗಿಗಳಿಗೆ ತೊಂದರೆ ಆಗ್ತಾ ಇದೆ, ಈ ನಿಟ್ಟಿನಲ್ಲೂ ಸಹ ಸರ್ಕಾರ ಬೇಗ ಆಲೋಚನೆ ಮಾಡಬೇಕು. ಭ್ರೂಣ ಹತ್ಯೆ ಅನ್ನುವಂತ ಕೆಲಸಕ್ಕೆ ಬಂದಾಗ ಯಾಕೆ ಇನ್ನು ನಮ್ ಜನ ಹೆಣ್ಣು ಗಂಡು ಈ ತಾರತಮ್ಯ ಇನ್ನೂ ಬೇಕಾ? ಭೂಮಿ ಹುಟ್ಟಿದಾಗ ಎಷ್ಟಿತ್ತು ಅಷ್ಟೇ ಇದೆ, ಆದ್ರೆ ಜನಸಂಖ್ಯೆ ಜಾಸ್ತಿ ಬೆಳೀತಾ ಇದೆ. ಭೂಮಿ ಅಷ್ಟೇ ಇರೋದ್ರಿಂದ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದ, ಭೂಮಿ ಹಿಗ್ಗದೆ ಇರೋದ್ರಿಂದ ಇವತ್ತು ನಾವು ತುಂಬಾ ಸಮಸ್ಯೆಯನ್ನ, ಪರಿಸರ ಇರ್ಬೋದು ಮತ್ತಿತರದಲ್ಲಿ ಇರ್ಬೋದು, ಆದ್ರೂ ಭೂಮಿಯನ್ನ ಯಾರೋ ಒಬ್ಬ ಮಾಡ್ಕೊಂಡಿರುವಂತವನು ಅಥವಾ ಅತಿ ಹೆಚ್ಚು ಹಣ ಇಟ್ಕೊಂಡಿರುವಂತವ್ರು, ಅತಿ ಆಸ್ತಿ ಇಟ್ಕೊಂಡಿರುವಂತವ್ರು ಮಾತ್ರ ಬಹುತೇಕ ಎಲ್ಲೋ ಒಂದ್ ಕಡೆ, ಎಲ್ಲರೂ ಅಲ್ಲ, ಕೆಲವರು ಗಂಡೇ ಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಇಷ್ಟೆಲ್ಲ ನಡೀತಾ ಇದೆ. ಒಂದು ಎರಡು ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ ಎರಡು ಇರ್ಲಿ ಅದು ಒಂದೇ ಸಾಕು ಅನ್ನುವಂತ ನಿಟ್ಟಿನಲ್ಲಿರುವಂತಹ ನಮ್ಮ ಭಾರತಕ್ಕೆ ಇದೊಂದು ಪಿಡುಗಾಗಿ ಕಾಡ್ತಾ ಇದೆ. ಇದಕ್ಕೆ ಸರ್ಕಾರ ದೂರಾಲೋಚನೆಯನ್ನ ಇಟ್ಕೊಂಡು, ಸ್ಪಷ್ಟವಾದ ಮಾಹಿತಿಯನ್ನ ಇಟ್ಕೊಂಡು ಇದಕ್ಕೆ ಸಂಪೂರ್ಣವಾದ ಕಡಿವಾಣನ ಹಾಕ್ಬೇಕು. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಡಿ ಎಚ್ ಒ ಮತ್ತೆ ವಿಮೋಚನಾ ಸಂಸ್ಥೆಯವರು ಎಲ್ಲ ಮಾತಾಡಿದ್ದಾರೆ.
ಕಳೆದ ಎರಡು ಮೂರು ದಿನಗಳ ಹಿಂದೆ ಆ, ಒಂದು ದಿನಪತ್ರಿಕೆನಲ್ಲಿ ನಮ್ಮ ರಾಮನಗರ ಜಿಲ್ಲಾ ಆಸ್ಪತ್ರೆಯಲ್ಲಿ ಹೆಣ್ಣು ಭ್ರೂಣ ಪತ್ತೆ ಮಾಡಿದರೆ ಎನ್ನುವಂತ ವಿಚಾರನ ನಾನು ಆ ನೋಡಿದೆ. ಇದೊಂದು ಆಘಾತಕಾರಿಯಾದಂತ ವಿಚಾರ. ಇದೇನ್ ಹಿಂಗ್ ಹೆಂಗ್ ಹೆಂಗಿದೆ ಅಂತ ಹೇಳಿದ್ರೆ, ನಾವು ಇದುವರೆಗೂ ಕೂಡ ಖಾಸಗಿ ಆಸ್ಪತ್ರೆಗಳಲ್ಲಿ ಹಣದ ಆಸೆಗೆ ಆ ಹೆಣ್ಣು ಭ್ರೂಣ ಪತ್ತೆ ಮಾಡುವಂತದ್ದು, ಹೆಣ್ಣು ಭ್ರೂಣ ಹತ್ಯೆ ಮಾಡುವಂತದ್ದು ನಡೀತಾ ಇದೆ ಅಂತ ಹೇಳಿ ನಾವು ಅನ್ಕೊಂಡಿದ್ವಿ. ಆದ್ರೆ ಅದ್ರಲ್ಲೂ ಕೂಡ ಇವಾಗ ಜಿಲ್ಲಾ ಆಸ್ಪತ್ರೆಯಲ್ಲೇ ನಡೆದಿರ್ತಕ್ಕಂಥದ್ದು ತುಂಬಾ ಆಘಾತಕಾರಿ ವಿಚಾರ ಮತ್ತು ಆತಂಕಕಾರಿ ಕೂಡ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿನ ಡಾಕ್ಟರ್ಸ್ಗಳು ಕೂಡ ಹಣದ ಆಸೆಗೋಸ್ಕರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಎಲ್ಲರ ಗಮನಕ್ಕೆ ಬಂದಿದೆ ಇವಾಗ. ಅದನ್ನ ಈಗ ನಮ್ಮ ಜಿಲ್ಲಾ ಆಡಳಿತ ಮತ್ತೆ ಡಿ ಸಿ ಅವರು, ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಆರೋಗ್ಯ ಇಲಾಖೆ ಜಂಟಿಯಾಗಿ ಶೀಘ್ರವಾಗಿ ತನಿಖೆ ನಡೆಸಿ ಯಾರು ಈ ಒಂದು ಕೃತ್ಯನ ನಡೆಸಿದರೆ, ಹೆಣ್ಣು ಭ್ರೂಣ ಪತ್ತೆನ ಮಾಡಿದರೆ ಅಂತವರಿಗೆ ಆ ಕಠಿಣವಾದಂತ ಶಿಕ್ಷೆ ಆಗ್ಬೇಕು. ಈ ಹಿಂದೆ ನಾವು ಸಾಕಷ್ಟು ವಿಚಾರಗಳನ್ನ ನಾವು ಕೇಳಿದೀವಿ. ಮಂಡ್ಯದಲ್ಲಿ ಆಲೆಮನೆಯಲ್ಲಿ ನಡೆದಂತ ಘಟನೆ, ಕನಕಪುರದಲ್ಲಿ ನಡೆದಂತ ಘಟನೆ, ಆ ಡಾಕ್ಟರ್ಗೆ ಏನಾಯ್ತು, ಒಂದಷ್ಟು ದಿನ ಸಸ್ಪೆಂಡ್ ಮಾಡಿದ್ರು, ಮತ್ತೆ ಬೇರೆ ಕಡೆ ಹಾಕಿದ್ರು. ಅಂತದ್ದಾಗ್ಬಾರ್ದು, ಅವರು ಜೀವನ್ ಪೂರ್ತಿ ಆ ಉದ್ಯೋಗನ ಮುಂದುವರ್ಸ್ಲೇಬಾರ್ದು. ಆ ರೀತಿಯಾದಂತ ಕಠಿಣ ಶಿಕ್ಷೆ ಆಗ್ಬೇಕು. ಸ್ಕ್ಯಾನಿಂಗ್ ಮಾಡುವಂತದ್ದನ್ನ ಸ್ಥಗಿತ ಮಾಡಬಾರ್ದು. ಯಾರು ಮಾಡಿದರೆ ಅವ್ರನ್ನ ಆ ತನಿಖೆನಲ್ಲಿ ಗೊತ್ತುಪಡಿಸಿ ಅವರಿಗೆ ಕಠಿಣ ಕ್ರಮ ಆಗ್ಬೇಕು. ಇದ್ರಲ್ಲಿ ಜಿಲ್ಲಾ ಜಿಲ್ಲಾಡಳಿತ ಆ ಬೇಗ ಎಚ್ಚೆತ್ಕೊಂಡು ಈ ಒಂದು ಕೆಲಸನ ಮಾಡ್ಬೇಕು. ಹಿಂದೆ ಚನ್ನಪಟ್ಟಣ ತಾಲೂಕಲ್ಲೂ ಕೂಡ ಚನ್ನಪಟ್ಟಣ ತಾಲೂಕು ಆಸ್ಪತ್ರೆನಲ್ಲಿ ಭ್ರೂಣನ ಬಿಸಾಡ್ದಂತ ಒಂದು ಘಟನೆ ನಡೆದಿತ್ತು. ಅದು ಇದುವರೆಗೂ ಕೂಡ ಯಾರು ಅಂತ ಹೇಳಿ ಪತ್ತೆ ಮಾಡಿಲ್ಲ. ಹೀಗೇನೆ ಮುಂದುವರ್ಸ್ಕೊಂಡು ಹೋದ್ರೆ ಆ ಜನಸಾಮಾನ್ಯರು, ಸಂಘಟನೆಗಳು, ಆ ಪ್ರಗತಿಪರ ಚಿಂತಕರು ಶೀಘ್ರದಲ್ಲಿ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಪ್ರತಿಭಟನೆಯನ್ನ ಕೂಡ ಹಮ್ಕೋಬೇಕಾಗುತ್ತೆ. ಆ ಅದಕ್ಕೆ ಆಸ್ಪದ ಕೊಡದಂತೆ ಜಿಲ್ಲಾಡಳಿತ ಸೂಕ್ತ ಕ್ರಮಕ್ಕೆ ಮುಂದಾಗ್ಬೇಕು ಅನ್ನುವಂಥದ್ದನ್ನ ನಾನು ಈ ಮೂಲಕ ಆಗ್ರಹಿಸ್ತೇನೆ.
ಇದು ಈ ಭ್ರೂಣ ಪತ್ತೆ ಮತ್ತು ಹತ್ಯೆ ಅನ್ನುವಂಥದ್ದು ಇದೆಯಲ್ಲ, ಮಂಡ್ಯದಲ್ಲಿ ಆಲೆ ಮನೆಯಿಂದ ಆರಂಭವಾದಂಥದ್ದು ಇದು ಇಡೀ ಕರ್ನಾಟಕದಾದ್ಯಂತ ವ್ಯಾಪಿಸಿತ್ತು. ನಿಮ್ಗೆ ಒಂದಷ್ಟು ಉದಾಹರಣೆಗಳನ್ನ ನಾನು ಸ್ಪಷ್ಟವಾದ ಮಾಹಿತಿಯನ್ನ ನಾನು ನಿಮ್ಗೆ ಸಾರ್ವಜನಿಕರಿಗೆ ಮತ್ತು ಅಧಿಕಾರಿಗಳಿಗೆ ತಿಳಿಯಪಡಿಸ್ತೇನೆ. ನನಗೆ ಬಂದಂತ ಮಾಹಿತಿಗಳು ಹಲವಾರು ರೀತಿಯಲ್ಲಿ ಬಂದಂತ ಮಾಹಿತಿಗಳನ್ನ ಇದೊಂದು ಟೀಮ್ ಹೇಗೆ ಟ್ವಿಸ್ಟ್ ಮಾಡ್ತಾ ಇದೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಚಾಮರಾಜನಗರದಲ್ಲಿ ಸ್ಕ್ಯಾನ್ ಮಾಡಿಸುವಂತದ್ದು, ತುಮಕೂರಿನಲ್ಲಿ ಹತ್ಯೆ ಮಾಡುವಂಥದ್ದು, ಪಾಂಡವಪುರದಲ್ಲಿ ಸ್ಕ್ಯಾನ್ ಮಾಡಿಸುವಂತದ್ದು, ಚನ್ನಪಟ್ಟಣದಲ್ಲಿ ಹತ್ಯೆ ಮಾಡುವಂಥದ್ದು, ಕೆಂಗೇರಿನಲ್ಲಿ ಮಾಡಿಸುವಂತದ್ದು, ಮಂಡ್ಯದಲ್ಲಿ ಮಂಡ್ಯದಲ್ಲಿ ಮಾಡಿದಂಥದ್ದು ಬಿಡದಿನಲ್ಲಿ, ಈ ರೀತಿಯಾದ ಒಂದು ಗ್ಯಾಂಗ್ ಇದೆ ಅನ್ನುವಂಥದ್ದು ನಮ್ಮ ಊಹೆಗೂ ನಿಲುಕದ ಕಲ್ಪನೆ ಅಲ್ಲ, ಇದು ಸತ್ಯ ಸಂಗತಿ. ಆದ್ರೂ ಒಂದಷ್ಟು ಮಾಹಿತಿಗಳನ್ನ, ಸಾರ್ವಜನಿಕ ಮಾಹಿತಿಗಳನ್ನ ತೆಗೆದುಕೊಂಡಂತ ನಿಟ್ಟಿನಲ್ಲಿ ಇದು ಬಹಳ ಸ್ಪಷ್ಟವಾಗಿದೆ. ಇದನ್ನ ಪೊಲೀಸ್ ಇಲಾಖೆ ಇರಬಹುದು, ವಹಿಸಿದಂತ ಸಂದರ್ಭದಲ್ಲಿ ಸಿ I D ಇರ್ಬೋದು, ಅಥವಾ ನ್ಯಾಯಾಧೀಶರು ಸ್ವಯಂ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದಿರ್ಬೋದು ಅಥವಾ ಸರ್ಕಾರ ನಿರ್ಧಾರ ತಗೊಳ್ಳುವಂಥದ್ದಿರ್ಬೇಕು. ಈ ನಿಟ್ಟಿನಲ್ಲಿ ಈ ದಂಧೆ ಅನ್ನುವಂಥದ್ದೇನಿದೆ, ಇದರಿಂದ ಯಾರಿದ್ದಾರೆ ಅವ್ರನ್ನ ಶಾಶ್ವತವಾಗಿ, ಅವರು ವೈದ್ಯರಾಗಿದ್ರೆ ಶಾಶ್ವತವಾಗಿ ಸ್ಟೆಥೋಸ್ಕೋಪ್ ಮುಟ್ಲೇಬಾರದು ಅನ್ನೋ ನಿಟ್ಟಿನಲ್ಲಿ ಕಾನೂನು ಕ್ರಮವನ್ನ ತಗೋಬೇಕು ಅನ್ನುವಂಥದ್ದು ಸಹ ನಮ್ಮ ಕರುನಾಡು ಟಿವಿ, ಗೋರಾಸಿ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಮತ್ತು ಕರುನಾಡು ಟಿವಿ ಮತ್ತು ಕರುನಾಡು ಟೈಮ್ಸ್ ವತಿಯಿಂದ ಮತ್ತು ಆಭರಣ ಸುದ್ದಿ ಪತ್ರಿಕೆಯ ವತಿಯಿಂದ ನಮ್ಮ ಮನವಿಯನ್ನ ಸರ್ಕಾರಕ್ಕೆ ಅರ್ಪಿಸ್ತಾ ಇದ್ದೀವಿ. ತಾವು ದಯವಿಟ್ಟು ಇದ್ರ ಬಗ್ಗೆ ಗಮನವನ್ನು ನೀಡಬೇಕು. ಪ್ರತಿ ಗರ್ಭಿಣಿಯನ್ನ ರಕ್ಷಿಸುವುದರ ಜೊತೆಗೆ ಹೆಣ್ಣು ಮಕ್ಕಳ ವಿಶೇಷವಾಗಿ ಭ್ರೂಣದಲ್ಲೇ ಹತ್ಯೆ ಮಾಡುವಂಥದ್ದನ್ನ ನಿಲ್ಬೇಕು ಅಂತೇಳಿ ನಾವು ಮನವಿ ಮಾಡಿಕೊಳ್ತೇವೆ.